Hello everyone, Kodagu the heaven ಅನ್ನೋ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೊಡಗಿನ ಹುಡುಗ ಚೇತನ್ ಮಜಲ್ಗದ್ದೆ. ನಾವಿವತ್ತು ಸುಂದರವಾದ ಕೊಡಗಿನಲ್ಲಿದ್ದೀವಿ. ಇವತ್ತು ಸುಂದರವಾದ ಸಂಜೆ. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ ಬ್ಯಾಕ್ಗ್ರೌಂಡಲ್ಲಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಮಳೆ ಬರ್ತಾ ಇದೆಯಲ್ಲ, ಇನ್ನೊಂದು 1 ವೀಕ್ ಅಷ್ಟರಲ್ಲಿ ಹೂವು ಬರುತ್ತೆ ಅಂತ. ನೋಡಿ, ಹೂವು ಬಂದಿದೆ ಆಲ್ರೆಡಿ. ಬನ್ನಿದೊಂದು ಶಾರ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ, ಚಿಕ್ಕ ವೀಡಿಯೋ. ಇದರಲ್ಲಿ ನಿಮಗೆ ಹೂವು ತೋರಿಸ್ತೀನಿ ನೋಡಿ. ಇವತ್ತು ಹಿಂದಿನ ದಿನ ಕಾಫಿ ಹೆಂಗೆ ಬ್ಲಾಸಮ್ ಆಗಿದೆ. ಬ್ಲಾಸಮ್ ಆಗಿಲ್ಲ ಇನ್ನು, ಆ್ಯಕ್ಚುಲಿ ಬ್ಲಾಸಮ್ ಹಾಕೋಕ್ಕೆ ರೆಡಿ ಆಗ್ತಾ ಇದೆ. ನಾಳೆ ಫುಲ್ ಬ್ಲಾಸಮ್ ಆಗುತ್ತೆ ನೋಡಿ. ಇಲ್ಲೆಲ್ಲ ಒಳ್ಳೆ ಮಲ್ಲಿಗೆ ಹೂವು ಥರ ಇದೆ. ನಾಳೆ ನೋಡ್ಕೊಳ್ಳಿ ಹೆಂಗೆ ಬ್ಲಾಸಮ್ ಆಗಿರುತ್ತೆ ಅಂತ. ನಾಳೆನೂ ವೀಡಿಯೋ ಮಾಡ್ತೀನಿ, ನಾಳೆ ನೋಡಿ. ನಾಳೆ ಅಂದರೆ ನಿಮಗೆ ಇವತ್ತಿನ ದಿನ.
The next day.
ನೋಡಿ ಹೂವು ಹೇಗಿದೆ. ಇದೇ ಕಾಫಿ ಹೂವು, ಇದು Coffee Blossom. ಇದು ಇದ್ರದ್ದು ಬಗ್ಗೆ ಎಷ್ಟೊಂದು ವಿಡಿಯೋ ಮಾಡಿದ್ದೀನಿ. ನೀವು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ವಿಡಿಯೋ, ಅದನ್ನು ನೋಡಿ. ಇದನ್ನು ಸುಮ್ಮನೆ ಚಿಕ್ಕದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಮೊನ್ನೆ ಮಳೆ ಬಂತಲ್ಲ, ಮಳೆ ಬಂದಿದ್ದಕ್ಕೆ ಇವಾಗ ಹೂವು ಹೋಗಿದೆ. ನಾರ್ಮಲಾಗಿ ಈ ಟೈಮಲ್ಲಿ ಮಳೆ ಬರುತ್ತಲ್ಲ, ಮಳೆ ಬಂದಾಗ ಈ ಟೈಮಲ್ಲಿ ಹೂವು ಹೋಗುತ್ತೆ. ಈ ಹೂವು, ಇದೇ ಹೂವು ನೆಕ್ಸ್ಟು ಸೀಸನಲ್ಲಿ ಕಾಫಿಯಾಗಿ ಬರುತ್ತೆ. ಆ್ಯಕ್ಚುಲಿ ಇವಾಗ ಇನ್ನೂ ನಮ್ಮದು ಕಾಫಿ ಕುಯ್ದಾಗಿಲ್ಲ. ನಾರ್ಮಲಾಗಿ ಯಾವಾಗಲೂ ಕಾಫಿ ಕುಯ್ದಾದ್ಮೇಲೆ ಹೂವು ಹೋಗ್ತಾಯಿತ್ತು. ಈ ಸತಿ ನೋಡಿ ಬೇಗನೆ ಹೋಗಿದೆ. ಈ ಸತಿ ಮಳೆ ಬೇಗ ಬಂದ್ಬಿಡ್ತು. ನೋಡಿ ಹೆಂಗೆ ಸಕ್ಕತ್ತಾಗಿ ಕಾಣಿಸ್ತದೆ, ಯಾವುದೋ ಹೂ ಗಿಡದ ಥರ ಕಾಣಿಸ್ತದೆ. ನೋಡಿ ಹೂವು ಎಷ್ಟು ಚೆನ್ನಾಗಿದೆ, ಮಲ್ಲಿಗೆ ಹೂವು ಥರ ವೈಟ್ ಕಲರ್ ಫ್ಲವರ್ ಬರುತ್ತೆ ಕಾಫಿದು. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಸ್ನೋಫಾಲ್ ಆಗಿರೋ ಥರ. ಕಾಫಿ ತೋಟದಲ್ಲಿ ಸ್ನೋಫಾಲ್ ಆದರೆ ಹೆಂಗೆ ಕಾಣಿಸುತ್ತೋ ಆ ಥರ ಕಾಣಿಸ್ತಿದೆ ನೋಡಿ. ಇದು ಆ್ಯಕ್ಚುಲಿ ಇನ್ ಪರ್ಸನ್ ನೋಡೋಕ್ಕೆ ಇನ್ನೂ ತುಂಬ ಚೆನ್ನಾಗಿದೆ. ನೀವು ವೀಡಿಯೋದಲ್ಲಿ ನೋಡಿದ್ರೆ ಅಷ್ಟು ನಿಮಗೆ ಗೊತ್ತಾಗಲ್ಲ. ನೋಡಿ, ಇದನ್ನೆಲ್ಲ ನಾವು ಲೈವಾಗಿ ವಿಟ್ನೆಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ತುಂಬ ನೋಡೋಕ್ಕೂ ಚೆಂದ. ಇದು ಲೈವ್ ವಿಟ್ನೆಸ್ ಮಾಡ್ಬೇಕು ನೀವು, ಸಖತ್ ಚೆನ್ನಾಗಿದೆ ಇದು. ಯಾವಾಗಾದ್ರು ಚಾನ್ಸ್ ಸಿಕ್ಕಿದ್ರೆ ಇದನ್ನು ಲೈವಾಗಿ ನೋಡಿ, ಏನೋ ಒಂಥರ ಖುಷಿಯಾಗುತ್ತೆ. ನಮಗೆ ನೋಡಿ ನೋಡಿ ಅಭ್ಯಾಸ ಆಗಿಬಿಟ್ಟಿದೆ, ನಮಗೇನು ಅನಿಸಲ್ಲ. ಬಟ್ ಫಸ್ಟ್ ಟೈಮ್ ಎಲ್ಲ ನೋಡಿದವ್ರಿಗೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇವತ್ತು ಈ ಸತಿ ಸ್ವಲ್ಪ ಕಮ್ಮಿ ಇದೆ ಹೂವು. ಇದು ಮಳೆ ಸರಿಯಾಗಿ ಎಲ್ಲ ಸೆಟ್ಟಾಗಿಲ್ಲ, ಮಳೆ ಕರೆಕ್ಟಾಗಿ ಬರಲಿಲ್ಲ. ಎಲ್ಲ ಗಿಡದಲ್ಲೂ ಹೂವು ಇಲ್ಲ, ಒಂದೊಂದು ಗಿಡದಲ್ಲಿ ಮಾತ್ರ ಇರೋದು. ಬಟ್ ಆದರೂ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಏನಾದ್ರು ಅಕಸ್ಮಾತ್ ಫುಲ್ಲು ಎಲ್ಲ ಗಿಡದಲ್ಲೂ ಇದ್ದರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಬಟ್ ಆದರೂ ಇದು ಒಂಥರ ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ದೂರದಲ್ಲಿ ಎಷ್ಟು ಸಕ್ಕತ್ತಾಗಿ ಕಾಣಿಸುತ್ತೆ.
ಈ ಗಿಡ ನೋಡಿ ಎಷ್ಟು ಸಕ್ಕತ್ತಾಗಿದೆ ಫುಲ್ಲು. ನಿಮ್ಗೆ ಹತ್ರದಿಂದ ಹೋಗಿ ತೋರಿಸ್ತೀನಿ ಆಮೇಲೆ. ನೋಡಿ, ಒಂದು ಸೂಪರಾಗಿದೆ, ಮಸ್ತಲ್ಲ. ಆ್ಯಕ್ಚುಲಿ ನಾನು ಬೆಳಗ್ಗೆನೇ ವೀಡಿಯೋ ಮಾಡಬೇಕಿತ್ತು, ಬೆಳಗ್ಗೆ ನಾನೇನೋ ಬೇರೆ ಕೆಲಸ ಮಾಡ್ಕೊಂಡಿದ್ದೆ, ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಸಂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇನ್ನೂ ಬ್ರೈಟಾಗಿತ್ತು, ಈ ಮಧ್ಯಾಹ್ನ ಎಲ್ಲ ಬಿಸಿಲಲ್ಲ, ಬಿಸಿಲಿಗೆ ಸ್ವಲ್ಪ ಡಲ್ ಆಗಿದೆ ಕಲರು. ಬೆಳಿಗ್ಗೆ ಇನ್ನೂ ಫುಲ್ಲು ವೈಟಾಗಿ ಸಕ್ಕತ್ತಾಗಿತ್ತು. ಇದು ಒಂದು ನಾಳೆ ನಾಡಿದಾಗ ಅಷ್ಟರಲ್ಲೆಲ್ಲ ಡ್ರೈ ಆಗಿಬಿಡುತ್ತೆ, ಹೂವು ಡ್ರೈ ಆಗುತ್ತೆ. ನೋಡಿ ಹತ್ರದಿಂದ ನೋಡಿ ಹೆಂಗಿದೆ ಹೂವು, ಎಷ್ಟು ಚೆನ್ನಾಗಿದೆ, ಏನು ಸೂಪರಾಗಿದೆ ಅಲ್ಲ, ಚೆನ್ನಾಗಿದೆ. ಈ ಮರದಲ್ಲಿ ನೋಡಿ ಇನ್ನೂ ಕಾಫಿ ಕುಯ್ದಿಲ್ಲ, ಕಾಫಿ ಎಲ್ಲ ಹಂಗಿದೆ, ಆಲ್ರೆಡಿ ಹೂವು ಹೋಗಿದೆ ನೋಡಿ. ಅದೇ ಈ ಸತಿ ಬೇಗ ಹೂವು ಹೋಗಿದೆ, ಆದ್ದರಿಂದ ಇನ್ನು ನಾವಿನ್ನೂ ಕಾಫಿ ಕುಯ್ದೇ ಇಲ್ಲ, ಆಲ್ರೆಡಿ ಹೂವು ಹೋಗಿದೆ. ವಿಡಿಯೋ ಹೇಗಿತ್ತು? ಚಿಕ್ಕ ವಿಡಿಯೋ, ಸುಮ್ಮನೆ ಸಿಂಪಲ್ ಅಪ್ಡೇಟ್ ಕೊಡೋಕ್ಕೋಸ್ಕರ ವಿಡಿಯೋ ಮಾಡಿದ್ದು. ಲಾಸ್ಟ್ ವೀಕ್ ಹೇಳಿದ್ದೆ ಕಾಫಿ ಮಳೆ ಬಂದರೆ ಕಾಫಿ ಹೂವು ಹೋಗುತ್ತೆ ಅಂತ, ಸೊ ಅದ್ರದ್ದು ಅಪ್ಡೇಟ್ ಕೊಡೋಕ್ಕೋಸ್ಕರ ವಿಡಿಯೋ ಮಾಡಿದ್ದು. ವಿಡಿಯೋ ಹೇಗಿತ್ತು? ಇಷ್ಟ ಆದರೆ ಲೈಕ್ ಮಾಡಿ, Kodagu the Heaven ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. Thank you, bye.